ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನೆನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು, ಯುಗಾದಿ ಅಮಾವಾಸ್ಯದ ವ್ಲಾಗು. ಸೊ ದೇವಸ್ಥಾನಕ್ಕೆ ಹೋಗಿ ಬಂದೆ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಸುಸ್ತೊಂದಾಗಿತ್ತು. ರಾಗಿ ಅಂಬ್ಲಿ ಇತ್ತು. ಸೊ ಮುಂಜಾನೆನೂ ಕುಡಿದಿರ್ಲಿಲ್ಲ, ಮಧ್ಯಾಹ್ನನೂ ಕುಡಿದಿರ್ಲಿಲ್ಲ. ಸೊ ಈಗ ಬಿಸಿಲಾಗ ಬಂದು ಕುಡಿಯೋಕೆ ಚಲೋ ಆಯಿತು ನೋಡ್ರಿ. ಸೊ ಹೊಟ್ಟೆಗೆ ಹಿತ ಅನ್ನಿಸ್ತು. ಇನ್ನು ನೋಡ್ರಿ, ಅನ್ವಿತಾ ಹೊರಗೆ ಆಟ ಆಡಕ್ಕಂತಳ. ಇನ್ನು ಅರಿವಿನ ಅಂಕರ ಮಲ್ಕೊಂಡನ. ಸೊ ನಾ ದೇವಸ್ಥಾನದಾಗಿದ್ದ ಬರುತ್ತಲೇ ಮಲ್ಕೊಂಡ್ಬಿಟ್ಟಿದ್ದೆ, ಅಲ್ಲೇ ಸೋಫಾದ ಮ್ಯಾಗನ ಮಲ್ಕೊಂಡ್ಬಿಟ್ಟನ. ಸೊ ಮತ್ತು ಸೊಳ್ಳೆ ಕಡಿತಾವಂತಂದು ಫ್ಯಾನ್ ಹಾಕಿಟ್ಟು ಬಂದಿರಿ. ನಾನಿಲ್ಲಿ ಒಂದು ಸ್ವಲ್ಪ ಟೆರೆಸ್ ಮ್ಯಾಗ ವಾಕ್ ಮಾಡಿ ಆಮೇಲೆ ಸರಿ ಚೇಂಜ್ ಮಾಡೋಣ ಅಂತಂದು. ಇವಾಗ ನೈಟ್ ಹೋಳಿಗೆ ಮಾಡಕ್ಕಂತೀನಿ ನೋಡ್ರಿ. ಸೊ ದೇವಸ್ಥಾನಕ್ಕೆ ಹೋಗೋದ್ರೊಳಗೆ ಎಲ್ಲ ಒಟ್ಟು ಮಾಡಿ ಹೋಗ್ಬೇಕಂತ ಅಂದ್ಕೊಂಡೆ, ಬಟ್ ಅಂದ್ಕೊಂಡಂಗೆ ಆಗೋದನ್ನ ಇಲ್ಲ ನೋಡ್ರಿ. ಕಡು ಬಂದ ಮಾಡ್ಕೊಂಡು ಹೋಗ್ಬಿಟ್ಟೆ ಪೂಜೆಗೆ. ಸೊ ಈಗ ನೈಟ್ಗೆ ಹೋಳಿಗೆ ಮಾಡಾಕಂತೀನಿ ನೋಡ್ರಿ. ಹೂರ್ಣ ತುಂಬ್ಕೊಳಕಂತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಹೂರ್ಣ ಯಾವ ರೀತಿ ಫಿಲ್ಲಿಂಗ್ ಮಾಡ್ಕೊತೀನಿ ಅಂತೇಳಿ ತೋರಿಸ್ತೀನಿ ಕ್ವಿಕ್ಕಾಗಿ. ಸೊ ಒಬ್ಬೊಬ್ಬರು ಒಂದೊಂದು ರೀತಿ ಹೂರ್ಣ ತುಂಬ್ಕೊತಾರ ಹೋಳ್ಗೆ ಮಾಡಾಕ. ಸೊ ನಾನು ಯಾವ ರೀತಿ ತುಂಬ್ಕೊತೀನಿ ಅಂತಂದ್ರೆ ನನಗಿದ ಈಸಿ ಅನ್ನಿಸ್ತೈತಿ. ಸೊ ಈ ರೀತಿ
ಏಯ್ ಹಾಂ ಅದ ಬರಬರ ಐತಿ.
ಸೊ ಹಿಂಗೆ ಮಾಡ್ಕೊತೀನಿ ನೋಡ್ರಿ. ಹಿಂಗೆ ಮಾಡ್ಕೊಂಡು ಇದ್ರಾಗ ಈಗ ಹೂರ್ಣ, ಸೊ ಹೂರ್ಣ ಹಿಂಗಿಟ್ಟು ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ತೀನಿ. ಸೊ ಈ ರೀತಿಯಾಗಿ ನೋಡ್ತಿರ್ಬೋದು ನೋಡ್ರಿ, ಈ ರೀತಿಯಾಗಿ ಫಿಲ್ಲಿಂಗ್ ಮಾಡ್ಕೊಂಡೀನಿ. ಸೊ ಇವಾಗ ಎಕ್ಸ್ಟ್ರಾ ಇರೋ ಅಂಥದ್ದನ್ನು ಹಿಂಗೆ ಮಾಡ್ತೀನಿ ನೋಡ್ರಿ. ಸೊ ನೀವು ಯಾವ ರೀತಿ ಹೂರ್ಣ ತುಂಬ ಸೊ ನೀವು ಯಾವ ರೀತಿ ಹೂರ್ಣ ತುಂಬ್ಕೊತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ ಓದಕತ್ತಾರ.
ಸೊ ನಾನು ಅಂಕರ ಈ ರೀತಿಯಾಗಿ ಹೂರ್ಣ ತುಂಬ್ಕೊತೀನಿ. ಸೊ ಒಂದು ಐದಾರು ತುಂಬ್ಕೊಂಡು ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ಹೋಳ್ಗೆ ಮಾಡ್ಕೊತ ಮಾಡ್ಕೊತ ತುಂಬ್ಕೊಂಡು ತುಂಬ್ಕೊಂಡು ಮಾಡ್ಬೋದು.
ಹೌದು ಫ್ರೆಂಡ್ಸ್, ನಾ ಇಲ್ಲ ಟೆಸ್ಟ್.
ಸೊ ಇದು ಬ್ಯಾಳಿ ಹೋಳ್ಗೆ ಅವ, ಇದು ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ಅಲ್ಲಿ ಸ್ಮೂತಾಗಿ ಲಟ್ಟಿಸ್ಬೇಕಾಗತ್ತ.
ನೋಡ್ರಿ, ರಾತ್ರಿ ರಾತ್ರಿ ಊಟಕ್ಕೆ ಹೋಳಿಗೆ ಮಾಡಕತ್ತಿದ್ದಾರೆ.
ಹಾ.
ಹಾಂ,
ಇದು ನೋಡಿ, ಅರವಿಂದ್ ತುಂಬಿದ್ದಿದ್ದು ಹೋಳ್ಗೆ, ಅವನ ತುಂಬ್ಯಾನ ಇದು.
ಹೌದಾ? ಹಾಂ ಹಾಂ ಹಾಂ
ಅನ್ವಿತ ತುಂಬಾಕ್ ಹೋಗಿ ಬರ್ಲಿಲ್ಲ ಅಂತ ನನ್ನ ಕೈ ಕೊಡಕತ್ತಿದ್ಲು.
ಹಾಂ ಹ್ಞೂ ಹ್ಞೂ
ನಾ ತುಂಬ್ತೀನಿ ನಾ ತುಂಬ್ತೀನಿ ಅಂತಂದು ಅರವಿಂದ್ ತುಂಬಿದ್ದು ಹೋಳಿಗೆ ನೋಡಿ ಫಸ್ಟ್ ಒಂದ ಮಾಡೀನಿ.
ಅಡ್ಡಿಲ್ಲ, ಚಲೋ ಮತ್ತೆ ಮೀನ.
ಮಮ್ಮಿ.
ಅಯ್ಯೋ, ಹಂಗಾಕ್ಬಿಟ್ಟಿನ ನಾನು.
ನೋಡ್ರಿ, ನಮ್ಮ ಮಗಳು ತುಂಬ ಕತ್ತಿದ್ದಾಳ್ರಿ.
ಇಷ್ಟ.
ಓ, ಏನ್ ಅಷ್ಟೊಂದು ತಗೊಂಡಿ ಕನಕ?
ಮಮ್ಮಿ, ನಿಂದು ಐತಿ ಇದ್ರಾಗ.
ಪೂರ್ಣ ತುಂಬಿಯ ಬರೀ ಕನಕದ.
ಕನಕ.
ಕನಕ ಅಷ್ಟು ಅವೇ ಭಾಳ ಆಗತ್ತವ, ಅಷ್ಟು ತೊಗೊಬಾರ್ದ.
ಭಾಳ ನೀರ ಕನಕ ಅಷ್ಟ ಐತಂದ್ರ
ಏ ಎಷ್ಟು ತೋರ್ಸು ತೋರ್ಸು.
ಕೋಡ ಇಷ್ಟ.
ತೋರ್ಸಿನಾಕಿ ಈಗ ಆಗಲೇ.
ಕೋಡ ಇಷ್ಟ.
ಹ್ಮ್ ಅಷ್ಟ.
ಇದ್ ತಗೋ ನಿಂದು.
ಕೈ ಸ್ವಚ್ಛ ತೊಳ್ಕೊಂಡ್ರಿಲ್ಲ?
ಹಾಪ, ನಂಗೆ ಸ್ವಚ್ಛಗೈತೆ.
ಹ್ಞೂ
ನಾನು ತೊಳ್ಕೊಂಡ್ ಪಪ್ಪ.
ಹೋಗಿ ಗಾಡಿ ತೊಳೆದು ತೊಳೆದು ಬರ್ತೀನಿ. ಹ್ಞೂ
ಅಯ್ಯೋ, ಇದು ಎಣ್ಣೆಯಾಗಿದ ಆಗಂಗಿಲ್ಲ ಗೋಳಂಗೆ.
ಇಲ್ಲಿ ನೋಡ್ರಿ, ಈಗ ಫಸ್ಟ್ ಅನ್ವಿತಾ ಹೋಳ್ಗಿ ಬ್ಯಾಟಿಂಗ್ ಮಾಡಾಕಂತಾಳ. ಹೆಂಗ ಅನ್ವಿತಾ?
ಸೂಪರ್.
ಸೂಪರ್. ಇಲ್ಲಿ ನೋಡ್ರಿ, ಅರ್ವಿ ನನಗೆ ಹೆಲ್ಪ್ ಮಾಡಕತ್ತಾನ. ಬ್ಯಾಡ ಅಂದ್ರು ಕೇಳವಲ್ಲ, ನಾ ತುಂಬ್ತೀನಿ ಮಮ್ಮಿ ಅಂತ ತುಂಬಾಕತ್ತಾನ. ಈಗ ಅವ್ರ ಪಾಪ ಮತ್ತು ಅನ್ವಿತಾ ಅರ್ವಿ ನೀವು ಮೂರು ಮಂದಿ ಹೋಗಿ ಗಾಡಿ ಅವ್ನು ತೊಳ್ಕೊಂಬಂದ್ರು.
ಏನು ಹೋಳಿಗೆ ತುಂಬ ಕೊಡಕತ್ತೀನಿ ನಿಮ್ಮ ಮಮ್ಮಿಗೆ? ಓ ಸೂಪರ್.
ನೋಡಲ್ಲ ಹೋಳಿಗೆ ಈಗೇನು ಇದು ಹೋಳ್ಗೆ ಮಾಡಿಲ್ಲ, ಇದು ಇದು ಅವನ ತುಂಬಿಕೊಟ್ಟಿದ್ದು, ಇದು ಅವನ ತುಂಬ ಕೊಟ್ಟಿದ್ದು.
ಅಷ್ಟು ಅವನ ತುಂಬ ಕೊಡಕತ್ತಾನ? ಹಾಂ ಹಾಂ ಇದು ಹಾಂ ಹಾಂ
ಒಂದ್ ಏಳೆಂಟು ಹೋಳಿಗೆ ಅವನ ಈಗ ತುಂಬ ಕೊಡಾಕತ್ತಾನ.
ಹೌದು ಹೌದಲ್ಲ, ಚಲೋ ಆಗ್ಯಾವಲ್ಲ.
ಇವು ನೋಡಿಲ್ಗ, ಇಲ್ಲಿ ನೋಡಿಲ್ಲ ಗ ಇದು ನೋಡಿಲ್ಲ, ಇವೇನ್ ಸಣ್ಣ ಸಣ್ಣ ಅದಾವಲ್ಲ ಅಷ್ಟು ಅವನ ನೋಡಿ, ಅವನು ಇವು
ಹ್ಞೂ ಓ ಹಾಂ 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 ಸೂಪರ್ ಆಗ್ಯಾವ. ಆಯ್ತು ನೋಡಿಲ್ಲ ಹೆಂಗೆ ತುಂಬಾಕತ್ತ ನೋಡ್ರಿ ನೋಡ್ರಿ ಹೆಂಗೆ ತುಂಬಾಕತ್ತ ನಮ್ಮ ಮದುವೆನ ಹೋಳ್ಗಿಗೆ.
ಹೆಂಗ್ ತುಂಬಾಕತ್ತ ನೋಡು. ಅನ್ವಿತ ಬರವಲ್ಲ ಅಂತ ಎದ್ದು ಹೋಗ್ಲಕ್ಕಿ,
ಹಾಂ ಹಾಂ
ನಾ ತುಂಬ್ತೀನಿ ಕುಡಿಲ್ಲ ಅಂತ ತುಂಬಾಕತ್ತಾನ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಅರವಿಂದ್ ಹೋಳ್ಗೆ ತುಂಬಿದ್ದು.
ಪಾಪ ಪಪ್ಪ, ಮಮ್ಮಿ ಅರ್ವಿನಿ ಕಲಸ್ ಕೊಟ್ಟ, ನಂಗೆ ಕಲಸ್ ಕೊಟ್ಟಿಲ್ಲ, ಬರೀ ಅಜ್ಜಿ ಅಟ್ಟ ಕಲಸ್ ಕೊಟ್ಟ.
ಹಾಂ ವಾವ್ ವಾವ್ ಸೂಪರ್ ಆಗೈತಪ್ಪ. ಆಯ್ತು ಕೊಡು,
ಅದಕ್ಕೆ ನಾ ಅಜ್ಜಿಗತೆ ಮಾಡ್ಕೋದ್ರ ಅದೆಲ್ಲ ಇರುತ್ತೆ.
ಅರವಿಂದ್ಗೂ ನಾ ಹೇಳ್ಕೊಟ್ಟೇನೆ ಅಂತ, ನಾ ತುಂಬು ನಾ ತುಂಬು ಮುಂದಾಗ ನೋಡ್ಕೊಂಡ
ಅಲ್ಲಿ ಮೇಲೆ ಬಿಡು, ಮಮ್ಮಿಗೆ ಕೊಡು. ನೆಲ ನೆಲಕ್ಕೆ ಊರು ಬಿಡ ಕೈ.
ಆತು.
ಹಾಂ
ಅಂದ ಕರೆಕ್ಟಾ ಮಮ್ಮಿ? ಅವ ನಿನ್ ಮಾಮ ಮಗ, ನಾ ಅಲ್ಲ.
ನೋಡಿ.
ಏನ್ ಪುಟ್ಟ, ಏನ ಏನಂತೀಯಲ್ಲ?
ಆ, ನಾ ಅವ ನಿನ್ ಮಗ, ನಾನು ಅಲ್ಲ.
ಯಾರಿಗೆ?
ಮಮ್ಮಿಗೆ.
ನಿಮ್ಮ ಮಮ್ಮಿಗೆ. ಯವ್ವ ಇಬ್ರು ಅಷ್ಟ ಯವ್ವ, ಇಬ್ರು ಅಷ್ಟ ಯವ್ವ.
ನೀ ಅಲ್ಲ.
ಅಲ್ಲ, ಅರವಿಂದ್ ತುಂಬಿಕೊಟ್ಟೇನಂತ ಹೊಗಳಿದಕ್ಕೆ ಆಕಿಗೆ ಸ್ಟಾರ್ಟ್ ಆದಾಕಿಗೆ ಇದ್ದಿದ್ದನ್ನ ಹೇಳಿನಿ.
ಹ್ಮ್ ಹಾ ಆಯ್ತಾ.
ಸೊ ಈಗ ಹೋಳಿಗೆ ಮಾಡೋದು ಮುಗೀತು ನೋಡ್ರಿ. ಲಾಸ್ಟಿಗೆ ಒಂದು ನಾಲ್ಕು ಉಳಿದಿದ್ದನ್ನ ಚಪಾತಿ ಆಗೈತೆ, ಲಟ್ಸಾಕಂತೀನಿ.
ಇದನ್ನ ನೋಡ್ರಿ ಸ್ವಲ್ಪ.
ಏನ್ ನೋಡ್ಬೇಕ್ರಿ ಸ್ವಲ್ಪ.
ಗುಂಪ ಗುಂಪು ಗುಂಪು.
ಹ್ಮ್ ಡನ್.
ಹೋಳಿಗೆ ಮಾಡೋದು. ಎಸ್, ಈಗ ನೋಡ್ರಿ ಹೋಳಿಗೆ ಮಾಡಿಂದ ಹಸ್ಬೆಂಡ್ ಈಗ ದೇವ್ರಿಗೆ ನೈವೇದ್ಯ ಹಿಡಿಯಾಕಂತಾರ. ಗಾಡಿ ಅದು ತೊಳೆದಿರ್ಲಿಲ್ಲ, ಗಾಡಿ ಸೈಕಲ್ಲು. ಸೊ ಅವನ್ನೆಲ್ಲ ತೊಳ್ಕೊಂಡು ಬಂದರು ನಾನು ಹೋಳಿಗೆ ಮಾಡುವಾಗ. ಈಗ ನೋಡ್ರಿ ಹಿಡಿ ಹಿಡಿಯಾಕಂತಾರ. ನಮ್ದು ಅಮಾವಾಸ್ಯೆ ಯಾವಾಗಲೂ ನೈಟ್ ಟೈಮ್ನಾಗನ ಆಗ್ತೈತಿ, ಬೆಳಗ್ಗೆ ಅಂಕರ್ ಆಗಂಗಿಲ್ಲ. ಸೊ ಎಲ್ಲರದು office, duty, school, tuition, so ನಂದು ಅಡುಗೆ ಮಾಡೋದು ಇದಾಗ್ಬಿಡ್ತೈತಿ.
ಹೋಳಿಗೆ ಇಟ್ಕೊತೀನಿ.
ಹಾಲ್ನಾಗ ಇದ್ಕೊಂಡು ತಿಂತೀವಿ.
ಹ್ಞೂ,
ಹ್ಞೂ,
ನಾನು ತುಪ್ಪ ಹಾಕೊಂಬಿಡ್ಲಿ.
ನಿಂಗೆ ಇಷ್ಟ ಬಂದಿದ್ದು ಹಾಕೋ.
it it ಇಟ್ಟು ಹಾಕೋತೀನಿ.
ಮ್ಯೂಟ್ ಮಾಡದಮ್ಮ. ಇವ್ ನೋಡಲ್ಲ, ಇವಕ್ಕ ಹೆಂಗ್ ಬಂದ್ರ ನೋಡ.
ತಗೋನು ಸ್ವಲ್ಪ ತಗೋನು.
ಹ್ಞೂ ಹ್ಞೂ ಮುನುತ್ತರ.
ನೋಡ್ರಿ ಕಿವ ನಮ್ಮ ಅನ್ವಿತ ಅಂದ ಮಲಗು ಹೊತ್ನ್ಯಾಗ ಸೀರೆ ಉಟ್ಕೊಂಡ್ ನಿಂತ.
ಆಮೇಲೆ ಸಿ ಮಮ್ಮಿ ಸಿರಿ ನಿನ್ನಿಂದ ಅಲ್ಲಿ ಬಿದ್ದಿತ್ತು, ಅದಕ್ಕ ನೋಡೋ ನಿಂದ್ರ ನಂಗೂ ಹೆಂಗ್ ಸಾರಿ ಉಡ್ಕೊಳಕ್ ಬರ್ತೈತಿ ಅಂತ ನೋಡಿ ನಂಗೆ ಬಂದ ಬಿಡ್ತ.
ಹ್ಮ್
ನೋಡಿ ನೀರ್ಗಿ,
ಹ್ಮ್
ಆದ್ರ ನೀರ್ಗೆ ಸ್ವಲ್ಪ ಅರಿವಿನಿಂದ ಹೆಲ್ಪ್ ಬೇಕ.
ಅರವಿನ ಹೆಲ್ಪ್ ಮಾಡಿಂದನ.
ಆಹಾ ಇಲ್ಲ, ಈ ಅಡ್ಡಾಡಿ ಹಿಂಗ ಹಿಂಗ್ ಮಾಡಕ್ ಬರಂಗಿಲ್ಲ ನಂಗ. ಹಾ ಹಿಂಗ್ ಹಿಂಗ್ ಅತ್ತಾಗ ಇತ್ತಾಗ ನಾ ಹಿಂಗ್ ಹಿಂಗ್ ಹಿಂಗ.
ದಿನ ಉಟ್ಕೋ.
ಅಮ್ಮ ಇಲ್ಲ, ನಾನು ಒಂದ.
ಏ ದಿನ ಇಲ್ಲ.
ನಾಯಿ ಉಟ್ಕೊಂತಿ ಸಿರಿ, ಯಾವ್ದೋ ಹುಚ್ಚ ಬಂತ ಅಂತಾರ ನೋಡ, ಮತ್ತ ಯಾವ್ದೋ ಹುಚ್ಚ ಬಂತಿಲ್ಲ ಅಂತಾರ ನೋಡ.
ಆ? ಯಾಕ
ಹಾ, ಅಲ್ಲಿ.
ಹೆಂಗಾಗಿತ್ರಿ ಫ್ರೆಂಡ್ಸ್, ನಾ ಫಸ್ಟ್ ಟೈಮ್ ಸರಿ ಹಿಡ್ಕೊಂಡೇನಿ ಅದು ನಾನ.
ಹ್ಞೂ, ಅನ್ವಿತನ ಸೀರೆ ಉಟ್ಕೊಂಡ ನೋಡ್ರಿ ಫಸ್ಟ್ ಟೈಮ ಹೆಂಗೆ ಉಟ್ಕೊಂಡ ಅಂತಂದು ಹೇಳ್ರಿ.
ಆದ್ರೆ
Welcome to next day. Next day morning vlog continue ಮಾಡಕ್ಕಂತೀನಿ ನೋಡ್ರಿ. ಯುಗಾದಿ ಪಾಡ್ಯ ದಿನ ಮಾಡ್ತಿರೋಂಥ ವ್ಲಾಗ್ ಇದು. ಸೊ ನೆನ್ನೆ ವ್ಲಾಗ್ ಭಾಳ ಲೆಂತಿ ಐತು ಅಂತೇಳಿ ಸೊ ಇದು ವ್ಲಾಗ್ನಾಗನ ಅಟ್ಯಾಚ್ ಮಾಡಿ ಟೋಟಲ್ ಟೂ ಡೇಸ್ ವ್ಲಾಗ್ ಹಾಕಿ ನೋಡ್ರಿ. ಸೊ ನಿನ್ನೆ ವ್ಲಾಗ್ನ ಇನ್ನೂ ಎಲ್ಲ ನೋಡಿಲ್ಲ ಅಂತಂದ್ರೆ ನೋಡ್ರಿ. ಎಸ್, ಈಗ ನೋಡ್ರಿ ಯುಗಾದಿ ಪಾಡ್ಯ ದಿನ ಈಗ ಕಲರ್ ರಂಗೋಲಿ ಹಾಕಕ್ಕಂತೀನಿ. ಸಿಂಪಲ್ ಆಗಿರುವಂತಹ ರಂಗೋಲಿ. ಆ್ಯಕ್ಚುಲಿ ಟೂ ಡೇಸ್ ಹಬ್ಬ ಇರ್ತೈತಿ ಇದು, ಯುಗಾದಿ ಅಮಾವಾಸ್ಯೆ ಮತ್ತು ಅಮಾವಾಸ್ಯೆ ನೆಕ್ಸ್ಟ್ ಡೇ ಯುಗಾದಿ ಪಾಡ್ಯ ಅಂತಂದು. ಸೊ ಎರಡು ದಿನ ಆಚರಿಸ್ತಾರೆ ನೋಡ್ರಿ. ಅಮಾವಾಸ್ಯೆ ದಿನ ಹೋಳ್ಗೆ ಮಾಡ್ತಾರೆ, ಪಾಡ್ಯ ದಿನ ಪಾಯಸ ಹಿಂಗೆ ಮಾಡ್ತಾರೆ ನೋಡ್ರಿ. ಸೊ ಈಗ ರಂಗೋಲಿ ಹಾಕೋದು ಮುಗೀತು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಸಿಂಪಲ್ ರಂಗೋಲಿ ಹಾಕಿನಿ. ಈ ವರ್ಷ ನನ್ನ ಮಗನೂ ಹೆಲ್ಪ್ ಮಾಡಾಕತ್ತಿದ್ದೆ, ನಾನು ಕಲರ್ ತುಂಬ್ತೀನಿ ಮಮ್ಮಿ, ನಾನು ರಂಗೋಲಿ ಹಾಕ್ತೀನಿ ಅಂತಂದು. ಬೇಡ ಅಂದ್ರೆ ಎಷ್ಟು ಹೇಳಿದ್ರು ಕೇಳೋವಲ್ಲ. ಸೊ ಎಲ್ಲದ್ರಾಗೂ ಒಟ್ಟು ಕೈ ಜೋಡ್ಸಕ್ಕಂತ ನೋಡ್ರಿ ಈ ವರ್ಷ. ಏನು ಮಾಡತ್ತಿ ಅರವಿಂದ್? ಹ್ಞೂ
ಸಾಕತ್ತೆ.
ಏನು ಪೋನ್ಸಾಕಂತಿ?
ಮಾವಿನಕಾಯಿದ ಎಲೆ.
ಮಾವಿನ ತೋರಣ ಮಾಡಾಕಂತೀನಿ ಅಂತ ಹೇಳ್ಬೇಕು. ಸೊ ನೋಡ್ರಿ ಫ್ರೆಂಡ್ಸ್,
ಸಣ್ಣ ಹಾಕ್ಬಾರ್ದು.
ಎಲ್ಲ ಹಾಕಿ ಮತ್ತೇನು ಮಾಡೋದು, ಸ್ವಲ್ಪ ಅದಾವಲ್ಲ. ಸೊ ಇಲ್ಲೇ ನಮ್ಮ ಮನೆ ಬಾಜುಕನ ಮಾವಿನ ಗಿಡ ಐತಲ್ಲ, ಸೊ ಅವರು ಹರ್ಕೊಳಕಂತಿದ್ರು ಎಲೆಗಳು. ಸೊ ಒಂದು ಟೊಂಗಿ ಹರಿದು ಕೊಟ್ಟರು ನೋಡ್ರಿ, ಸ್ವಲ್ಪ ಅದಾವು. ಸೊ ಇವನ್ನ ಈಗ ಮೇನ್ ಡೋರಿಗನ ಕಟ್ತೀವಿ ಮಾವಿನ ತೋರಣ ಮಾಡಿ. ಅರುಣನ ನಾನ ಮಾಡ್ತೀನಿ ಮಮ್ಮಿ ಅಂತಂದು ಅವನ ಮಾಡಕ್ಕಂತ ನೋಡ್ರಿ ಈ ವರ್ಷ. ಎಸ್ ಈಗ ನೋಡ್ರಿ ಫೈನಲಿ ಅರವಿಂದ್ ಈಗ ಮಾವಿನ ತೋರಣ ಮಾಡ್ದ ಅಂತೂ ಇಂತೂ ಈ ವರ್ಷ. ಸೊ ಫಸ್ಟ್ ಟೈಮ್ ಮಾಡಿದ್ದವ ಮಾವಿನ ತೋರಣ. ಸೊ ಅವನ ಎಲಿ ಎಲ್ಲ ಮಡಚಿ ಸೊ ಅವನ ಪೋನ್ಸಿ ಇಟ್ಟ. ಸೊ ಈಗ ತಮ್ಮ ಬಂದು ಬಾಗ್ಲಿ ಹಾಕಂತ ನೋಡ್ರಿ, ಅವನದು ಈಗ ಸ್ನಾನ ಆಗೈತಿ, ಪೂಜೆ ಮಾಡಕ್ಕಂತಿದ್ದ. ಸೊ ಮಾವಿನ ತೋರಣ ಹಾಕಿ ಅವನು ಈಗ ಪೂಜೆ ಮಾಡ್ದ. ಎಸ್ ಫ್ರೆಂಡ್ಸ್, ಈಗ ಬಾಗಿಲು ಮುಂದೆ ರಂಗೋಲಿ ಹಾಕಿ ಮತ್ತು ಬಾಗಿಲಿಗೆ ತೋರಣನೂ ಕಟ್ಟಿದ್ದೈತು. ಆ್ಯಂಡ್ ತಮ್ಮನ ಪೂಜೆನೂ ಮಾಡ್ಯ ನೋಡ್ರಿ. ಸೊ ಪೂಜೆನೂ ಆಯಿತು. ಈಗ ನೆಕ್ಸ್ಟು ಏನು ಮಾಡಬೇಕು ಅಂತಂದ್ರೆ ಅಡುಗೆ ಅಂತೂ ಎಲ್ಲ ಐತಿ. ನಿನ್ನೆ ಹೋಳ್ಗೆ ಮತ್ತು ಕಡುಬು ಮಾಡಿದ್ನಲ್ಲ, ಸೊ ಮಧ್ಯಾಹ್ನ ಕಡುಬು ತಿಂದ್ವಿ ಆ್ಯಂಡ್ ರಾತ್ರಿ ಹೋಳ್ಗೆ ಮಾಡ್ಕೊಂಡು ತಿಂದ್ವಿ. ಸೊ ಇನ್ನೂ ಎಷ್ಟೊಂದು ಹೋಳ್ಗೆ ಇದಾವೆ ಬರೀ ತೋರಿಸ್ತೀನಿ, ಎಲ್ಲ ಅಷ್ಟು ಅಡುಗೆ ಹಂಗೆ ಐತಿ. ಸೊ ನೋಡಿರಿ ಇನ್ನೂ ಇಷ್ಟು ಹೋಳ್ಗೆ ಇದಾವು. ಸೊ ಈಗ ಮುಂಜಾನೆ ತಿಂದು ಮಧ್ಯಾಹ್ನ ತಿಂದ್ರೂ ಖಾಲಿ ಆಗಂಗಿಲ್ಲ. ಸೊ ಅಷ್ಟು ಅದಾವು ನೋಡ್ರಿ. ಕಟ್ಟಿನ ಸಾಂಬಾರೆಲ್ಲ ಇಷ್ಟ ಐತಿ. ಎರಡು ಗುಂಡಿಗೆ ಮಾಡಿದ್ದೆ, ಒಂದು ಗುಂಡಿಗೆ ಖಾಲಿ ಆಗೈತಿ. ಆ್ಯಂಡ್ ಇಲ್ಲಿ ನೋಡ್ರಿ ಸೌತೆಕಾಯಿ ಪಲ್ಯನೂ ಇಷ್ಟ್ಕೊಂಡ ಐತಿ. ಅಡುಗೆ ಎಲ್ಲ ನಿನ್ನ ಮಾಡಿದ್ದು ಹಂಗೆ ಐತೆ ಅಂತಂದು ಹೇಳ್ಬೋದು. ಸ್ವಲ್ಪ ಸ್ವಲ್ಪ ತಿಂದು ಮಲ್ಕೊಂಬಿಟ್ರು. ಕಟ್ಟಿನ ಸಾಂಬಾರು ಎಲ್ಲರ ಫೇವ್ರೇಟ್ ಆಗಿರೋದ್ರಿಂದ ಸೊ ಹಸ್ಬೆಂಡ್ ಸ್ವಲ್ಪ ಜಾಸ್ತಿನ ಮಾಡಂದಿದ್ರು. ಇದ್ರದ್ದು ಗುಂಡಿ ಸಾಂಬಾರು ಮಾಡಬೇಕು ಅಂಥೇಳಿ ಅಂದ್ಕೊಂಡೆ, ಗಟ್ಟಿ ಆಗ್ಬಿಡ್ತು ಸಾರು. ಸೊ ಹಾಗಾಗಿ ಮತ್ತೊಂದು ಗುಂಡಿಗೆ ಹಾಕಿ ತೆಳ್ಳಗೆ ಮಾಡ್ತಾನೆ ನೋಡ್ರಿ. ಆದರೂ ಇಷ್ಟು ಗಟ್ಟಿ ಐತಿ, ಇಷ್ಟರ ಇರಬೇಕು. ಇದಕ್ಕಿಂತ ಗಟ್ಟಿ ಇದಕ್ಕಿಂತ ತೆಳ್ಳಗಾದರೂ ಕಟ್ಟಿನ ಸಾಂಬಾರು ಅಷ್ಟು ಚೆನ್ನಾಗಿರಂಗಿಲ್ಲ. ನೋಡ್ರಿ ಅನ್ನನ ಇಷ್ಟ್ಕೊಂಡೈತಿ. ಸೊ ತಮ್ಮ ಒಬ್ಬನ ತಿಂದ ನೋಡ್ರಿ, ಎಲ್ಲರೂ ಒಂದೊಂದು ಹೋಳ್ಗೆ ಎರಡು ಹೋಳ್ಗೆ ತಿಂದು ಮಕ್ಕೊಂಬಿಟ್ರು ಹಂಗೆ. ಆ್ಯಕ್ಚುಲಿ ಇವತ್ತು ಯುಗಾದಿ ಪಾಡ್ಯ ಆಗಿರೋದ್ರಿಂದ ಪಾಯಸ ಮಾಡಬೇಕು. ಪಾಯಸ ಮಾಡಿ ದೇವ್ರಿಗೆ ಎಡೆ ಹಿಡಿದಿರ್ತೈತಿ. ಸೊ ಇಷ್ಟಕ್ಕೊಂದು ಅಡುಗೆ ಇರೋದ್ರಿಂದ ಏನು ಪಾಯಸ ಏನು ಮಾಡಿಲ್ಲ ನೋಡ್ರಿ. ನೈಟ್ ಮಾಡಿ ನೈಟನ್ನ ದೇವ್ರಿಗೆ ಎಡೆ ಹಿಡಿದ್ರತು ಅಂತೇಳಿ ಇವತ್ತು ಹಂಗೆ ಈಗ ಮುಂಜಾನೆ ಹಂಗೆ ಪೂಜೆ ಮಾಡೈತಿ. ಆ್ಯಂಡ್ ಈಗ ಮಕ್ಕಳಿಗೆ ಎಣ್ಣೆ ಸ್ನಾನ ಮಾಡಿಸಿ ಅವ್ರನ್ನೂ ಈಗ ರೆಡಿ ಮಾಡಬೇಕು, ಹೊಸ ಅರ್ಬಿದೆ ಎಲ್ಲ ಹಾಕಿ. ಆ್ಯಂಡ್ ನೆಕ್ಸ್ಟ್ ಈಗ ಕೋಸಂಬರಿ ಮಾಡಬೇಕು ನೋಡ್ರಿ. ನಿನ್ನೆ ಕೋಸಂಬರಿ ಮಾಡೋಕ್ಕಾಗಲೇ ಇಲ್ಲ. ಸೊ ಎಲ್ಲರೂ ಜಾಸ್ತಿ ಹೆಚ್ಚಾಗಿ ಹೋಳಿಗೆ ತಿನ್ನಲಿಲ್ಲಲ್ಲ, ಹಾಗಾಗಿ ನಾಳೆಗೆ ಮಾಡಿದ್ರತ್ ಬಿಡ ಅಂತೇಳಿ ಮಾಡಲಿಲ್ಲ ನೋಡ್ರಿ. ಈಗ ಕೋಸಂಬರಿ ಮಾಡ್ಕೊಂಡು ನಾಷ್ಟ ಏನು ಮಾಡಿಲ್ಲ ಇವತ್ತು, ಯಾಕಂದ್ರೆ ಹೋಳಿಗೆ ಅದಾವಲ್ಲ ಅವನ್ನ ಈಗ ಮುಂಜಾನೆ ಮತ್ತು ಮಧ್ಯಾಹ್ನ ಅವನ್ನ ಈಗ ಉಣ್ಣೋದು. ಕೋಸಂಬರಿ ಮಾಡ್ತೀನಿ ಈಗ.
ನೋಡ್ರಿ ಫ್ರೆಂಡ್ಸ್, ಈಗ ಕೋಸಂಬರಿ ಮಾಡಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು, ಭಾಳ ಸ್ಪೈಸಿ ಆಗೈತೆ ನೋಡ್ರಿ ಕೋಸಂಬರಿ, ಚೆನ್ನಾಗೈತೆ ಒಟ್ಟ ಸ್ಪೈಸಿ ಆಗಿದ್ರು. ಎಸ್, ಈಗ ನೋಡ್ರಿ ಯುಗಾದಿ ಹಬ್ಬ ಆಗಿರೋದ್ರಿಂದ ಯುಗಾದಿ ಹಬ್ಬದ ವಿಶೇಷತೆ ಏನು ಅಂತ ಅಂದ್ರೆ ಮೈ ಕೈಗೆ ಎಲ್ಲ ಫುಲ್ ಬಾಡಿಗೆ ಕೊಬ್ಬರಿ ಎಣ್ಣೆಯಿಂದ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಸೊ ಬೇವಿನ ಎಲೆಯಿಂದ ಸ್ನಾನ ಮಾಡೋದು, ಬೇವು ಬೆಲ್ಲ ತಿನ್ನೋದು. ಸೊ ಇದು ಈ ಹಬ್ಬದ ವಿಶೇಷತೆ. ಸೊ ಮಕ್ಕಳಿಗಿಬ್ಬರಿಗೂ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಬಿಟ್ಟೆ, ಜಾಸ್ತಿ ಹೊತ್ತೇನು ಬಿಡಲಿಲ್ಲ. ಸೊ ಬಿಟ್ಟು ನೀರು ಕಾಯಕ್ಕೆ ಇಡುವಾಗನ ಬೇವಿನ ಎಲೆ ಹಾಕ್ಬೇಕು ನೋಡ್ರಿ. ಅಂದ್ರೆ ನೀರೊಳಗೆ ಚೆನ್ನಾಗಿ ಬೇವಿನ ಎಲೆ ಕುದಿಬೇಕು. ಸೊ ಅದ್ರದ್ದು ಕಹಿ ಅಂಶ ಎಲ್ಲ ನೀರೊಳಗೆ ಬಿಡಬೇಕು ನೋಡ್ರಿ. ಅಂದ್ರೆ ಅಂದ್ರೆ ನಮ್ಮ ಸ್ಕಿನ್ನಲ್ಲಿರೋ ರ್ಯಾಷಸ್, ಸ್ಕಿನ್ ಅಲರ್ಜೀಸ್ ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಹೋಗ್ತಾವಂತಂದು ಹೇಳ್ಬೋದು. ಬೇಸಿಗೆ ಆಗಿರೋದ್ರಿಂದ ಸೊ ಆ ಬೇಸಿಗೆ ಬೇವ್ರಿಗೆಲ್ಲ ಬೇವ್ರಿನ ಗುಳ್ಳೆಗಳೆಲ್ಲ ಇದ್ದಿರ್ತಾವ ನೋಡ್ರಿ. ಆ್ಯಂಡ್ ಈ ಟೈಮ್ನಾಗ ರೋಗಗಳನ್ನು ಹೆಚ್ಚಂತ, ರೋಗ ಎಲ್ಲ ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗೋ ಜಾಸ್ತಿ ಅಂತ. ಸೊ ಹಾಗಾಗಿ ಆ ಬೇವನ್ನ ತಿಂತಾರಂತ ಈ ಟೈಮ್ನಾಗ. ಸೊ ದೇಹದ ಒಳಗೂ ಔಷಧ ತಗೊಂತಾರ ಮತ್ತು ದೇಹದ ಹೊರಗೂ ಔಷಧ ತಗೊಂತಾರ. ಸೊ ಎಣ್ಣೆ ಮಸಾಜ್ ಅದು ಮಾಡೋದ್ರಿಂದ ಸೊ ಆ ಬಿಸಿಲಿಗೆ ನಮ್ಮ ದೇಹನೂ ಹೀಟ್ ಆಗಿರ್ತೈತಿ. ಸೊ ದೇಹನ ತಂಪು ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡ್ತಾರೆ ನೋಡ್ರಿ. ಸೊ ಮಕ್ಕಳು ಇಬ್ರಿಗೂ ಸ್ನಾನ ಮಾಡಿಸಿ ಅವ್ರಿಗೂ ಈಗ ಊಟಕ್ಕೆ ಹಾಕೊಟ್ಟೆ. ಆ್ಯಂಡ್ ಈಗ ನೋಡ್ರಿ ತಂಗಿನೂ ವಿಡಿಯೋಸ್ ಎಲ್ಲ ಕಳ್ಸಿದ್ಲು. ಚಿನ್ನಿದು ನೈನ್ ಮಂತ್ ಫೋಟೋಶೂಟ್ ಮಾಡ್ಯಾಳ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ಯುಗಾದಿ ಹಬ್ಬದ ಥೀಮ್ ತಗೊಂಡಾಳ. ಸೊ ಇದೇ ಥೀಮ್ ತಗೊಂಡಾನ ಮಾಡ್ತೀನಿ ಈ ಈ ಮಂತ್ ಫೋಟೋಶೂಟ್ ಅಂತೇಳಿ ತಂಗಿ ಹೇಳಿದ್ಲು. ಸೊ ನಾನು ಊರಾಗಿದ್ದಾಗ ಮಾಡೋಕ್ಕಾಗಿರ್ಲಿಲ್ಲ. ಸೊ ಮೊದಲು ಈಗ ಯುಗಾದಿ ಹಬ್ಬದ ವ್ಲಾಗ್ಸ್ ಎಲ್ಲ ಹಾಕ್ಬಿಡೋಣ, ಮತ್ತು ನೆಕ್ಸ್ಟ್ ಊರಿನ ವ್ಲಾಗ್ಸ್ ಕಂಟಿನ್ಯೂ ಮಾಡೋಣ ಅಂತಂದು ಈಗ ಮೊದಲು ಹಬ್ಬದ ವ್ಲಾಗ್ಸ್ ಹಾಕಕ್ಕಂತೀನಿ ನೋಡ್ರಿ. ಇನ್ನು ಮತ್ತೆ ಭಾಳ ಲೇಟ್ ಆದ್ರೆ ಚೆನ್ನಾಗಿರಂಗಿಲ್ಲ ಅಂತಂದು. ಸೊ ಇನ್ನೂ ಊರನ್ನ ವ್ಲಾಗ್ಸ್ ಭಾಳ ಇರೋದ್ರಿಂದ ಅವು ಪೂರ ಎಲ್ಲ ಊರನ್ನ ವಿಡಿಯೋಸ್ ಮುಗಿದು ಮತ್ತು ಈ ವ್ಲಾಗ್ಸ್ ಎಲ್ಲ ಬರೋಕೆ ಒಂದು ಫಿಫ್ಟೀನ್ ಡೇಸ್ ಮ್ಯಾಗನ ಆಗ್ಬೋದು ಅಂತೇಳಿ ಸೊ ಫಸ್ಟ್ ಇವನ್ನ ಹಾಕಕ್ಕಂತೀನಿ ಈಗ ತ್ರೀ ಡೇಸಿಂದ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ತಂಗಿ ಚಿನ್ನಿ ಫೋಟೋ ಶೂಟ್ ಮಾಡ್ಯಾಳ, ನೈನ್ ಮಂತ್ ಫೋಟೋ ಶೂಟು.
ಮಮ್ಮಿ ಎಷ್ಟ್ ಚಲೋ ಆಗೈತ್ಲೆ ಭರ್ಜರಿ ಮ್ಯಾಂಗೋ.
ಹ್ಞೂ
ಓ ವನ್ಮಿತಾ
ಶಾಂತ ಶಾಂತ ఎందుకు?
ಹಾಂ ಹೋತ್ ನೋಡ್ರಿ, ಹೊತ್ತೆಲ್ಲ ಹೋದ್.
ಆ ಓ ವನ್ಮಿತಾ.
ಇದಕ್ಕೆ ಶಾಂತ ಶಾಂತ ಎಂದಕ್ಕೆ ಹೋಗ್ತಿ?
ಹೋತ್ ನೋಡ್, ಹೋತ್ ಎಲ್ಲ ಹೋದ್. ಏಯ್ ಕುಂದ್ರಲ್ಲಿ.
ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಚಿನ್ನಿ ನೈನ್ ಮಂತ್ ಫೋಟೋ ಶೂಟ್ ತಂಗಿ ಯಾವ ರೀತಿಯಾಗಿ ಮಾಡ್ಯಾಳ ಅಂತಂದು. ಪರವಾಗಿಲ್ಲ, ಚಲೋ ಮಾಡ್ಯಾಳ. ಬಟ್ ಏನಂದ್ರೆ ಚಿನ್ನಿಗೆ ಡ್ರೆಸ್ ಒಂದು ಬೇರೆ ಕಲರ್ ಹಾಕಬೇಕಿತ್ತು. ಸೊ ಎಲ್ಲ ಫುಲ್ಲು ಒಂದೇ ಕಲರ್ ಅರ್ಧ ರೀತಿ ಆಗೈತಿ, ಆಕಿನ ಹೈಲೈಟ್ ಮಾಡಬೇಕಾಗಿತ್ತು. ಓಕೆ, ಈಗ ನೆಕ್ಸ್ಟ್ ನೋಡ್ರಿ, ಒಮ್ಮೆಗೆ ಈಗ ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಸೊ ಇವತ್ತು ಏನೇನೋ ಏನೇನೋ ಪ್ಲ್ಯಾನ್ ಇತ್ತು, ಬಟ್ ಏನು ಮಾಡೋದು, ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯ್ತು ಅಂತಂದು ಹೇಳ್ಬೋದು. ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಅಂದ್ಕೊಂಡ್ವಿ ಫ್ಯಾಮ್ಲಿ ಎಲ್ಲರೂ ಕೂಡ್ಕೊಂಡು. ಸೊ ಹಸ್ಬೆಂಡು ಇವತ್ತು ಹಬ್ಬದ ದಿನನೂ ಡ್ಯೂಟಿಗೆ ಹೋದರು. ಸೊ ಅವರು ಡ್ಯೂಟಿಗೆ ಹೋದ್ರಲ್ಲ, ಮತ್ತೇನು ಮಾಡೋದು ಅಂತ ನಮಗೂ ಏನು ಮಾಡೋಕೆ ಮೂಡ ಬರಲಿಲ್ಲ. ಸೊ ಮೂಡ್ ಆಫ್ ಆಗಿಬಿಡುತ್ತೆ, ಏನು ಮಾಡೋದು ಬಿಡ ಅಂತಂದು. ಸೊ ನಿನ್ನೆನ ಎಲ್ಲ ಯುಗಾದಿ ಅಮಾವಾಸ್ಯೆ ದಿನ ಎಲ್ಲ ಹಬ್ಬದ ಅಡುಗೆ ಎಲ್ಲ ಮಾಡಿದ್ನಲ್ಲ, ಸೊ ಅದು ಅಡುಗೆನ ಇತ್ತು. ಸೊ ಅವನ್ನ ಉಂಡ್ವಿ, ತಿಂದ್ವಿ. ಸೊ ಹಸ್ಬೆಂಡ್ ಈಗ ಡ್ಯೂಟಿಯಿಂದ ಬಂದು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೋಗಿ ಅರವಿಂದ್ ಬುಕ್ಸ್ ಎಲ್ಲ ತೊಗೊಂಡು ಬಂದರು, ತರ್ಡ್ ಸ್ಟ್ಯಾಂಡರ್ಡ್ದು. ಸೊ ಅದಕ್ಕೆಲ್ಲ ಈಗ ಕವರ್ಸ್ ಎಲ್ಲ ಹಾಕಕ್ಕಂತಾರೆ ನೋಡ್ರಿ. ಸೊ ನೋಡ್ತಾ ಇರ್ಬೋದು. ಸೊ ಎಷ್ಟೊತ್ತು ಕುತ್ಕೊಂಡು ತಮ್ಮ ಮತ್ತು ಹಸ್ಬೆಂಡ್ ಎಲ್ಲರೂ ಸೇರ್ಕೊಂಡು ಕವರ್ಸ್ ಹಾಕಕ್ಕಂತಿದ್ರು ಎಷ್ಟೊತ್ತರೆಗೂ. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ಇಲ್ಲೊಂದು ಅಬ್ಸರ್ವ್ ಮಾಡ್ತಿರ್ಬೋದು ಫ್ರೆಂಡ್ಸ್, ಇವಾಗೆಲ್ಲ ಟೆಕ್ಸ್ಟ್ ಬುಕ್ಕಿಗೆ ಯಾವ ರೀತಿ ಕವರ್ ಹಾಕ್ತಾರ ಅಂತ ಅಂದು ಟ್ರಾನ್ಸ್ಪರೆಂಟ್ ಕವರ್ ಹಾಕಕ್ಕಂತಾರೆ ನೋಡ್ರಿ. ಸೊ ಅದು ರೋಲನ್ನು ಸಿಗುತ್ತಂತ ಈಗ, ಅಂದ್ರೆ ಬುಕ್ಸ್ ಜೊತೆಗಿನ ಸಿಗ್ತಾವಂತ. ಸೊ ನೋಟ್ ಬುಕ್ಕಿಗೆ ಕಲರ್ ಕಲರ್ ಕವರ್ ಹಾಕೋದು, ಸೊ ಟೆಕ್ಸ್ಟ್ ಬುಕ್ಕಿಗೆ ಟ್ರಾನ್ಸ್ಪರೆಂಟ್ ಕವರ್ ಹಾಕೋದು, ಅಂದ್ರೆ ಟೆಕ್ಸ್ಟ್ ಬುಕ್ ಯಾವ ಬುಕ್ ಅಂತೇಳಿ ಕಾಣಬೇಕು ಅಂತೇಳಿ. ಸೊ ಈ ರೀತಿ. ಸೊ ನಮ್ಮ ಸ್ಕೂಲ್ ಟೈಮ್ನಾಗೆಲ್ಲ ಹಿಂಗಿರಲಿಲ್ಲ. ಸೊ ಎಲ್ಲ ಬುಕ್ಸಿಗೂ ಒಂದೇ ಥರ ಕವರ್ಸು. ಸೊ ಇವಾಗೆಲ್ಲ ಹಂಗೇನಿಲ್ಲ ನೋಡ್ರಿ. ಸೊ ಎಲ್ಲ ಬುಕ್ಸಿಗೂ ಒಂದೊಂದು ಥರ. ಇಲ್ಲಿ ನೋಡ್ತಿರ್ಬೋದು colour colour books. So green colour ಅಂತ, ಪಿಂಕ್ ಅಂತ, ಆರೆಂಜ್ ಅಂತ, ಯೆಲ್ಲೋ ಅಂತ ಅಂತೇಳಿ. ಸೊ ಇಲ್ಲಿ ಸೈಡ್ ಹಾಕಿಟ್ಟಾರ ನೋಡ್ರಿ, ನೋಡ್ತಾ ಇರ್ಬೋದು ನಾಲ್ಕು ಕಲರ್. ಸೊ ಹಿಂದಿಗೆ ಅಂತೇಳಿ ಅದು ಒಂದು ಕಲರ್, ಸೊ ಯೆಲ್ಲೋ ಅಂಥೇಳಿ ಅದು ಒಂದು colour, and English, E V S. So ಈ ರೀತಿ ಒಂದೊಂದು ಸಬ್ಜೆಕ್ಟಿಗೆ ಒಂದೊಂದು ಕಲರ್ ಕವರ್ ಅಂತೇಳಿ. ಸೊ ಅರ್ವಿನ್ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಇದೇ ರೀತಿ ಐತೆ ನೋಡ್ರಿ ಅವ್ರ ಸ್ಕೂಲ್ನಾಗ.
ಆ?
ಯಾರು ನಿನ್ ಮ್ಯಾಗಿದ್ದ ಜಿಗಿತಾರ ನೀಲಿ
ಎಲ್ಲಿ ಕುಂತಿತ್ತದ?
ನಾ ಹಿಂಗ್ ಕುಂತೀನಿ.
ಅಲ್ಲಿ ಒಳಗ್ ಕುಂತಿದ್, ನಾ ಇಲ್ಲಿ ಕುಂತಿದ್ನೆ, ಇವನ ಬಂದ್ ಹೇಳಿದ.
ಅಡಿಗೆ ಮನ್ಯಾಗ ಅಲ್ಲಿ ಹಿಟ್ಟಿನ ಬುಟ್ಟಿ ಹಿಂಡಿ ಕಲ್ ಐತಲ್ಲ, ಅದಾದ್ರ ಫಿಕ್ಸ್ ಜಾಗ ಅಲ್ಲೇ ಇದ್ದು ಇಲಿ ಹಿಕ್ಕಿ ಅದ್ರ ತುಂಬ ಇದ್ದು
ಎಷ್ಟಿದ್ದು ಎಷ್ಟಿದ್ದು ಇಲಿ ಒಂದ?
ಒಂದು.
ಹ್ಮ್.
ನಾ ತೆಗದಿಚ್ಚಿಲ್ಲ ಎಕ್ದಮ್ ಸರಿ ಮಾಡಿ ಕಾಲ್ ಬಡ್ಸಿತ್ತ, ಬಾಲಾರ ಬಡ್ಸಿತ್ತ, ಹಿಂಗ್ ಮಾಡಿ ಹಾ, ಹಿಂಗ್ ಮಾಡಿ ಹಿಂಗ್ ಜಿಗದ್ ಹೋತ.
ನಿನ್ ಮ್ಯಾಲೆ ಹೋಗೈತಿನ ಅದ? ನಿನ್ ಮ್ಯಾ
ಹ್ಞೂ ಈ
ನೀ ಏನ್ ಮಾಡಿದಿ? ರಿಯಾಕ್ಷನ್ ಹೆಂಗಿತ್ತು ನಿಂದು?
ನೀವು ಬಂದು ಹೊರಗೆ ಓಡ್ ಬಂದ, ಮಮ್ಮಿ ಇಲ್ಲಿ ಐತಿ.
ಹಿಂಗೆ
ನಾನೆಲ್ಲಿ ಊಟ ಮಾಡಕತ್ತೀನಿ, ಹಿಂಗೆ ಇತ್ತ ಟೇಬಲ್ ಕಡೆ ಪಾಸ್ ಹೊಡ್ಕತ್ತೆ, ನನಗೂ ಕಾಣಿಸ್ತು.
ಹ್ಞೂ
ಅಲ್ಲಿ ಬಾಟ್ಲಿ ಸಪ್ಲೈ ಮಾಡ್ಯಾನ, ಅಲ್ಲಿ ಅಕ್ಕಿ ಡಬ್ಬಿ ಅಲ್ಲಿ ಇಟ್ಟಿವಲ್ಲ, ಅಲ್ಲಿತ್ತದ ಇಲ್ಲಿ.
ಹ್ಞೂ ಹ್ಞೂ ಸರಿ.
ಆ ಬಾಟ್ಲಿ ಏನ ಏನೋ ತೊಗೊಂಡಕ್ ಹೋದಾಗ ಇವನ್ ಮೇಲೆ ಜಿಗದೋಗೈತಿ. ಒಟ್ಟು ಇವತ್ತು ಹೊರಗೆ ಹಾಕಿದ್ದು ಒಂದು ಇಲ್ಲಿ ಇವತ್ತು. ಸೊ ಈಗ ಟೈಮ್ ಒಂದು ಆಗೈತಿ. ಅರವಿನಿಗೆ ಎಲ್ಲ ಬುಕ್ಸಿಗೂ ಇವತ್ತನ ಕವರ್ ಹಾಕಿಸ್ಕೊಳ್ಳೋ ನೋಡ್ರಿ. ಸೊ ಎಲ್ಲ ಕುಂತು ಹಾಕಿಸ್ಕೊಳಕಂತನ ಟೈಮ್ ಆಗೈತೆ. ನಾಳೆಗೂ ಒಂದು ಸ್ವಲ್ಪ ಹಾಕ್ತೀನಿ ಅಂತಂದ್ರು ಬಿಡವಲ್ಲ ನಮ್ಮ ಅರವಿನ. ಅವಾಗ ಈಗ ಏನಾದರೂ ಒಂದು ಹೊಸ ಐಟಮ್ ತಂದಾಗ ಅವಾಗ ಒಂದು ಎಕ್ಸ್ಟ್ರಾ ಹುರುಪ್ ಇರ್ತೈತಿ. ಸೊ ಹಂಗೆ ನೋಡ್ರಿ ಅವ. ಎಸ್ ಫ್ರೆಂಡ್ಸ್, ಇವತ್ತಿನ ಇಡೀ ವ್ಲಾಗ್ ಈ ರೀತಿ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲಿಂದ ಮತ್ತೀಗ ನೆಕ್ಸ್ಟ್ ಊರಿನ ವ್ಲಾಗ್ಸ್ ಕಂಟಿನ್ಯೂ ಆಗ್ತಾವೆ. ಸೊ ಇಲ್ಲಿಗೆ ಹಬ್ಬದ ವ್ಲಾಗ್ಸ್ ಎಲ್ಲ ಮುಗಿದ್ವು ನೋಡ್ರಿ. ಓಕೆ, ನಾಳೆ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.